ಓಂ ಮಾತ್ರೇ ನಮಃ, ಓಂ ಮಾತೃಭ್ಯೋ ನಮಃ, ಓಂ ಪಿತ್ರೇ ನಮಃ, ಓಂ ಪಿತೃಭ್ಯೋ ನಮಃ, ಓಂ ಗುರುಭ್ಯೋ ನಮಃ, ಓಂ ಆಚಾರ್ಯೇಭ್ಯೋ ನಮಃ, ಓಂ ಮಹಾಗಣಪತಯೇ ನಮಃ, ಓಂ ಕುಲದೇವತಾ ಭೂದೇವಿ ಸಹಿತ ಲಕ್ಷ್ಮೀನಾರಾಯಣಾಯ ನಮಃ, ಓಂ ಉಮಾಮಹೇಶ್ವರಾಭ್ಯಾಂ ನಮೋ ನಮಃ. ಸಮಸ್ತ ಋಷಿ ಪರಂಪರೆಯನ್ನು, ಸಮಸ್ತ ಗುರು ಪರಂಪರೆಯನ್ನು ತಲೆಬಾಗಿ ನಮಿಸುತ್ತಾ ಸಮಸ್ತ ಮಿತ್ರವೃಂದಕ್ಕೆ ನಮಸ್ಕಾರಗಳು. ಜ್ಯೋತಿಷಕ್ಕೆ ಹೇಗೆ ಸಂಪರ್ಕಿಸಬೇಕು, ಎಷ್ಟು ಫೀಸ್ ಕಟ್ಟಬೇಕು, ಮತ್ತು ಜನ್ಮ ತಾರೀಕು ಇತ್ಯಾದಿಗಳು, ಜಾತಕ ಇಲ್ಲದಿದ್ದವರು ಏನು ಮಾಡಬೇಕು, ಹೇಗೆ ಸಂಪರ್ಕಿಸೋದು ಅಂದರೆ, ನೀವು ಕೇವಲ ಒಂದು ಗೂಗಲ್ ಪೇಯನ್ನು ಈ ನಂಬರಿಗೆ ಮಾಡಿ ಅದರ ರಿಸಿಪ್ಟನ್ನು ಜಸ್ಟ್ ವಾಟ್ಸಪ್ಪಿಗೆ ಕಳಿಸಿ. ನೀವು ಯಾವುದೇ ಜಾತಕವನ್ನು ಯಾವ ಕಾರಣಕ್ಕೂ ಕಳಿಸಬೇಡಿ. ಟೈಪ್ ಮಾಡಿ ನಿಮ್ಮ ಹುಟ್ಟಿದ ದಿನಾಂಕ, ಹುಟ್ಟಿದ ಊರು, ಸಮಯ ಇದಿಷ್ಟು ಇದ್ದು ನಿಮ್ಮ ಮುದ್ದಾದ ಹೆಸರೇನಿದೆ ಅಪ್ಪ ಅಮ್ಮ ಇಟ್ಟಿದ್ದು ಅದಷ್ಟನ್ನು ಕಳಿಸಿ. ಆಗ ನಿಮಗೆ ಒಂದು ರಿಜಿಸ್ಟ್ರೇಷನ್ ನಂಬರನ್ನು ನಾವು ಕೊಡ್ತೇವೆ. ಇನ್ನು ಎಷ್ಟು ಫೀಸು ಅಂತ ಕೇಳಿದರೆ ಅದು ನಿಮ್ಮ ಇಷ್ಟ. ಕೇರಳೀಯ ಪರಂಪರೆಯಲ್ಲಿ ನಾವು ಬಂದು ನಾವು ಜ್ಯೋತಿಷ್ಯವನ್ನು ಗೌರವಿಸ್ತಾ ಯಾವುದೇ ಫೀಸನ್ನು ಯಾವ ಕಾರಣಕ್ಕೂ ಫಿಕ್ಸ್ ಮಾಡಿಲ್ಲ. ಅದಕ್ಕಾಗಿ ಮತ್ತೆ ಯಾವ ಕಾರಣಕ್ಕೂ ಕಾಲ್ ಮಾಡಬೇಡಿ. ಮತ್ತು ನಿಮ್ಮ ಹುಟ್ಟಿದ ದಿನಾಂಕ ಇಲ್ಲ ಅಂದರೆ ನೀವು ಖಂಡಿತವಾಗಿಯೂ ದಿನಾಂಕ ಇಲ್ಲ ಅಂತ ನಮೂದಿಸಿ. ಹಾಗೂ ಇದರ ಒಂದು ಯಾವತ್ತು ನೀವು ಕಾಲ್ ಮಾಡ್ತೀರಾ ನಮಗೆ ಅಂತ ನಿಮ್ಮ ಒಂದು ಪ್ರಶ್ನೆ ಇದ್ದರೆ, ರಿಜಿಸ್ಟ್ರೇಷನ್ ನಂಬರ್ ಸಿಕ್ಕ ನಂತರದಲ್ಲಿ 10ರಿಂದ 15 ದಿನಗಳ ಒಳಗೆ ಅತಿ ಹೆಚ್ಚಿನ ಪ್ರಯತ್ನ ಪಡ್ತೇವೆ. ಅತಿಯಾದಂಥ ರಿಜಿಸ್ಟ್ರೇಷನ್ಗಳಾದಾಗ ನಿಮಗೆ ಸಮಯವನ್ನು ಕೊಟ್ಟು ಕೊಟ್ಟು ರಿಜಿಸ್ಟ್ರೇಷನ್ ನಂಬರ್ ವೈಸ್ ಕಾಲ್ ಮಾಡ್ತಾ ಹೋಗೋದ್ರಿಂದ ಸ್ವಲ್ಪ ವಿಳಂಬ ಆಗುವ ಸಾಧ್ಯತೆ ಇದೆ. 2 ತಿಂಗಳವರೆಗೂ ಕೂಡ, 3 ತಿಂಗಳವರೆಗೂ ಕೂಡ ಆದಂಥ ಘಟನೆಗಳು ಕೆಲವೊಮ್ಮೆ ಆಗಿದ್ದಾವೆ. ಹಾಗಾಗಿ ನಿಮ್ಮ ಯೋಗ ಅತಿ ಬೇಗ ಕೂಡ ಬರ್ಬೋದು. ಆದ್ದರಿಂದಾಗಿ ಈ ಒಂದು ಅಂಶವನ್ನು ಗಮನದಲ್ಲಿಟ್ಟುಕೊಂಡು ಜಸ್ಟ್ ನೀವು ಈ ರೀತಿಯಾಗಿ ವಾಟ್ಸಪ್ಪನ್ನು ಮಾಡುವ ಮೂಲಕವಾಗಿ ನಮ್ಮ ಕರೆಯನ್ನು ನಿರೀಕ್ಷಿಸಬಹುದು. ವಿಶ್ವಾವಸು ಸಂವತ್ಸರದ ಶ್ರಾವಣ ಮಾಸಕ್ಕೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಮಿತ್ರರೇ, ವಿಶೇಷವಾಗಿ ಈ ಶ್ರಾವಣ ಮಾಸದಲ್ಲಿ ನಾಗಪಂಚಮಿ, ವರಮಹಾಲಕ್ಷ್ಮಿ ವ್ರತ ಹಾಗೂ ರಕ್ಷಾಬಂಧನ, ಕೃಷ್ಣಾಷ್ಟಮಿ ಮತ್ತು ಸ್ವಾತಂತ್ರ್ಯ ದಿನಾಚರಣೆ ಇವೆಲ್ಲಕ್ಕೂ ಕೂಡ, ಈ ಎಲ್ಲ ಮಹೋತ್ಸವಗಳು ಕೂಡ ಈ ಶ್ರಾವಣ ಮಾಸದ ಒಂದು ಸಾಕ್ಷ್ಯಗಳಾಗ್ತವೆ. ಇದಕ್ಕೆಲ್ಲ ತಮಗೆ ಹಾರ್ದಿಕ ಶುಭಾಶಯಗಳು. ಇದರ ಜೊತೆಗೆ ಶ್ರಾವಣ ಮಾಸ ಪ್ರಾರಂಭವಾಗುವುದು ಶುಕ್ರವಾರ ದಿವಸ 25/7 ಜುಲೈ 25ರಂದು ಪ್ರಾರಂಭವಾಗುತ್ತೆ ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ. ಹಾಗೂ 23 ಆಗಸ್ಟಂದು ಇದು ಅಮಾವಾಸ್ಯೆ ಶನಿವಾರ ದಿವಸ ಸಮಾಪ್ತಿಯನ್ನು ಹೊಂದುತ್ತೆ. ಸಂಪೂರ್ಣ ಶ್ರಾವಣ ಮಾಸದ ಈ ವ್ಯಾಪ್ತಿಯು ಅನೇಕ ಭೌಗೋಳಿಕ ಕೌತೂಹಲಕ್ಕೆ ಕಾರಣ ಕೂಡ ಹೌದು.
ಶುಕ್ರನು ಎರಡು ರಾಶಿಯನ್ನು ಅಂದರೆ ಮೂರು ರಾಶಿಯಲ್ಲಿ ತನ್ನ ಪ್ರಭಾವವನ್ನು ಬೀರುವಂತಹ ವಿಶೇಷವಾದ ಮಾಸ. ಹಣಕಾರಕ, ಸ್ತ್ರೀಕಾರಕ ಇತ್ಯಾದಿಗಳಾಗಿರ್ತಕ್ಕಂತಹ ಶುಕ್ರನು ಮೂರು ರಾಶಿಯಲ್ಲಿ ತನ್ನ ಪ್ರಭಾವವನ್ನು ಈ ಶ್ರಾವಣ ಮಾಸದಲ್ಲಿ ಬೀರ್ತಾ ಇದ್ದಾನೆ. ಹಾಗೆ ಕುಜನು ಕೂಡ ಒಂದು ರಾಶಿಯನ್ನು ಬದಲಾಯಿಸ್ತಾ ಇದ್ದಾನೆ. ಹಾಗೆಯೇ ರವಿ ಕೂಡ ಒಂದು ರಾಶಿಯನ್ನು ಬದಲಾಯಿಸಿ ತನ್ನ ಸ್ವಸ್ಥಾನಕ್ಕೆ ಬರ್ತಾ ಇದ್ದಾನೆ. ಇಲ್ಲಿ ವಿಶೇಷವಾಗಿ ಮಿಥುನ, ಕಟಕ, ಸಿಂಹ, ಕನ್ಯಾದಲ್ಲಿ ಈ ಶ್ರಾವಣ ಮಾಸದಲ್ಲಿ ಈ ಒಂದು ಭಾಗದಲ್ಲಿ ಮಾತ್ರ ಗ್ರಹ ಸ್ಥಿತಿಗಳು ನಾಲ್ಕು ವಿಧವಾಗಿ ಬದಲಾಗ್ತಾ ಇದ್ದಾವೆ. ಮೂರು ಗ್ರಹಗಳು ಶುಕ್ರ ಮತ್ತು ರವಿ ಮತ್ತು ಕುಜ. ಶುಕ್ರನು ಎರಡು ಬಾರಿಯೂ ಈ ರಾಶಿಯನ್ನು ಸಂಚಾರ ಮಾಡ್ತಾ ಇದ್ದಾನೆ. ಹಾಗಾಗಿ ಈ ಶುಕ್ರನು 26/7ರಂದು ಈ ಶುಕ್ಲ ಪಕ್ಷ ದ್ವಿತೀಯದಂದು, ಶ್ರಾವಣ ಮಾಸ ಶುಕ್ಲ ಪಕ್ಷ ದ್ವಿತೀಯ ಶನಿವಾರ ದಿವಸ ಇವನು ಮಿಥುನಕ್ಕೆ ವೃಷಭದಿಂದ ಪ್ರವೇಶ ಮಾಡ್ತಾ ಇದ್ದಾನೆ. ಮಿಥುನ ಸಂಕ್ರಮಣ ಶುಕ್ರನಿಗೆ. ಹಾಗೆ 28/7 ಕನ್ಯಾ ರಾಶಿಯಲ್ಲಿ ಕುಜ, ಶ್ರಾವಣ ಶುಕ್ಲ ಚತುರ್ಥಿಯಂದು ಸೋಮವಾರ ದಿವಸ ಈ ಕುಜನು ಕನ್ಯಾಕ್ಕೆ ಸಿಂಹದಿಂದ ಕನ್ಯಾಕ್ಕೆ ಪ್ರವೇಶ ಮಾಡ್ತಾ ಇದ್ದಾನೆ. ಶುಕ್ರನ ಪ್ರವೇಶ, ಕುಜನ ಪ್ರವೇಶ ಆದ ಮೇಲೆ ಮುಂದೆ 17/8 ಸಿಂಹಕ್ಕೆ ರವಿ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಕೃಷ್ಣಾಷ್ಟಮಿಯನ್ನು ಮುಗಿಸಿ ಈ ಒಂದು ಶ್ರಾವಣ ಮಾಸ ಕೃಷ್ಣ ಪಕ್ಷದ ನವಮಿಯ ದಿವಸ, ಅಷ್ಟಮಿಯನ್ನು ಮುಗಿಸಿ ಮರು ದಿವಸ ಭಾನುವಾರ ದಿವಸ ಈ ರವಿಯು ತನ್ನ ಸ್ವಸ್ಥಾನಕ್ಕೆ ಬರ್ತಾ ಇದ್ದಾನೆ. ಹಾಗೆ 20/8/25ರಂದು ಶುಕ್ರನು ಬುಧವಾರ ದಿವಸ ಶ್ರಾವಣ ಕೃಷ್ಣ ದ್ವಾದಶಿ ಎಂದು ಈ ಶುಕ್ರನು ಮಿಥುನದಿಂದ ಕರ್ಕಾಟಕಕ್ಕೆ ಪ್ರವೇಶ ಮಾಡ್ತಾ ಇದ್ದಾನೆ. ಈ ಬಾರಿ ರವಿಯಿಂದ ಸಿಂಹ ಸಂಕ್ರಮಣ, ಇದು ಅದ್ಭುತವಾದ ಫಲವನ್ನು ಕೊಡಲಿಕ್ಕಿದೆ. ಹಾಗೆಯೇ ಈ ಒಂದು ಗ್ರಹ ಸ್ಥಿತಿಯಲ್ಲಿ ಶ್ರಾವಣ ಮಾಸದಲ್ಲಿ ನೋಡಿದಾಗ ಈ ಒಂದು ಕುಂಭರಾಶಿಯಲ್ಲಿ ರಾಹು ನಿರಂತರ ಅಲ್ಲೇ ಇದ್ದಾನೆ. ಶನೈಶ್ಚರನು ಕೂಡ ಈ ಶನೈಶ್ಚರ ಮೀನರಾಶಿಯಲ್ಲೇ ಇದ್ದಾನೆ. ಹಾಗೆ ಕೇತು ಕೂಡ ಸಿಂಹರಾಶಿಯಲ್ಲಿ ಹಾಗೆ ಸ್ಥಿತನಾಗಿದ್ದಾನೆ. ಇನ್ನು ಗುರು ಸ್ಥಿರವಾಗಿ ಇದೇ ರಾಶಿಯಲ್ಲಿ ಇರುವಂಥದ್ದು. ಗುರು, ಶನಿ, ರಾಹು, ಕೇತು ನಾಲ್ಕು ಗ್ರಹಗಳು ಸ್ಥಿರವಾಗಿ ಇಲ್ಲಿದ್ದಾವೆ. ಇನ್ನು ಮೂರು ಗ್ರಹಗಳು ಶುಕ್ರ, ರವಿ ಮತ್ತು ಕುಜ ಗ್ರಹಗಳು ತನ್ನ ಸ್ಥಿತಿಗತಿಗಳನ್ನು ಬದಲಾಯಿಸ್ತಾ ಇದ್ದಾವೆ. ಬುಧ ಮಾತ್ರ ಈ ಒಂದು ಮಾಸದಲ್ಲಿ ಇಲ್ಲೇ ಇರ್ತಾನೆ. ಚಂದ್ರ ಗೊತ್ತೇ ಇದೆ, ಪ್ರತಿ ರಾಶಿಯನ್ನು ಕೂಡ ನಿರಂತರವಾಗಿ ಚಲಿಸ್ತಾ ಬರ್ತಾನೆ. ಈ ಚಂದ್ರನ ಚಲನೆಯಿಂದ ಅಮಾವಾಸ್ಯೆಯ ನಂತರದ ದಿನದಲ್ಲಿ ಈ ಒಂದು ಶನೈಶ್ಚರನ ದಿನದಂದು ಮಕರ ರಾಶಿಯಲ್ಲಿ ಶ್ರವಣ ನಕ್ಷತ್ರ ಇರುವ ದಿವಸ. ಕೆಲವೊಬ್ಬರು ಇದನ್ನು ತಪ್ಪಾಗಿ ಅರ್ಥೈಸಿಕೊಂಡು ಮೆಸೇಜ್ ಕಾಮೆಂಟ್ ಮಾಡಿದ್ದಾರೆ, ಸ್ವಲ್ಪ ಗಮನಿಸಿ. ಶ್ರಾವಣ ಮಾಸ ಪ್ರಾರಂಭವಾಗುವಂಥದ್ದು ಈ ಒಂದು ಅಮಾವಾಸ್ಯೆಯ ನಂತರದ ಪಾಡ್ಯದಿಂದ, ಅದು ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ 25/7ರಿಂದ 23/8ಕ್ಕೆ ಸಮಾಪ್ತಿಯಾಗತ್ತೆ. ಆವತ್ತು 23/8 ಒಂದು ಅಮಾವಾಸ್ಯೆ ಇರುತ್ತೆ. ಅದು ಈ ಬಾರಿ ಮಖ ನಕ್ಷತ್ರ ಸಿಂಹರಾಶಿಯಲ್ಲಿ ಅಮಾವಾಸ್ಯೆ ಕೊನೆಗೊಳ್ಳುತ್ತೆ. ಹಾಗೆ ಈ ಶ್ರವಣ ಮಹಾನಕ್ಷತ್ರ ಇರುವ ದಿವಸ ಆಗಸ್ಟ್ 9ರಂದು ಶನಿವಾರದಂದೇ ಶನಿಯ ಮನೆಯಲ್ಲಿಯೇ ಈ ಒಂದು ಪೌರ್ಣಿಮೆ ಸಂಭವಿಸ್ತಾ ಇದೆ. ಶ್ರವಣ ನಕ್ಷತ್ರ ಇರುವಾಗ ಮಕರ ರಾಶಿಯಲ್ಲಿ ಪೌರ್ಣಿಮೆ. ಹಾಗಾಗಿ ಈ ಶ್ರವಣ ನಕ್ಷತ್ರ ಇರುವಾಗ ಪೌರ್ಣಿಮೆ ಇರುವುದರಿಂದಲೇ ಇದನ್ನ ಶ್ರಾವಣ ಮಾಸ ಅಂತ ಪರಿಗಣಿಸಲಾಗಿದೆ. ಹಾಗಾಗಿ ಹುಣ್ಣಿಮೆಯು ಮಾಸದ ನಿರ್ಣಾಯಕವಾದಂತಹ ದಕ್ಷಿಣ ಭಾರತದಲ್ಲಿ ನಿರ್ಣಾಯಕ ಸ್ಥಾನವನ್ನು ಪಡೆದಿರುತ್ತೆ. ಹಾಗಾಗಿ ಈ ಬಾರಿ ಹುಣ್ಣಿಮೆಯು ಶನಿವಾರ ಇದೆ. ವಿಶೇಷವಾಗಿ ಈ ಒಂದು ಪ್ರಾರಂಭವಾಗುವಂತಹ ದಿವಸ ಶುಕ್ರವಾರವಾದರೂ ಅಮಾವಾಸ್ಯೆಯೂ ಶನಿವಾರ ಬಂದಿದೆ. ಹಾಗೂ ಈ ಹುಣ್ಣಿಮೆಯು ಕೂಡ ಶನಿವಾರ, ಶ್ರಾವಣ ಶನಿವಾರ. ಇದು ವಿಶೇಷವಾದ ಫಲವನ್ನು ನಾವು ನಿಮ್ಮ ನಿಮ್ಮ ರಾಶಿಗೆ ತಕ್ಕಂತೆ ಮುಂದೆ ಹೇಳ್ತಾ ಹೋಗ್ತೀವಿ. ನಿಮ್ಮ ರಾಶಿಯಲ್ಲಿ ಈ ಒಂದು ಶನಿವಾರದ ಮಹತ್ವ ಏನಿದೆ, ಅದರಿಂದ ಯಾವ್ಯಾವ ಶನೈಶ್ಚರನ ಪ್ರಮುಖವಾದ ಭಾಗ ಇದೆ, ಅದನ್ನು ಕೂಡ ಈ ಒಂದು ಶ್ರಾವಣ ಮಾಸದಲ್ಲಿ ನೋಡೋಣ. ಅನೇಕ ಶನಿ ದೋಷಗಳಿಗೆ, ಅನೇಕರಿಗೆ ಸಾಡೆ ಸಾತ್ ಇರ್ಬೋದು, ಪಂಚಮ ಶನಿ ಇರ್ಬೋದು, ಅರ್ಧಾಷ್ಟಮ ಶನಿ ಇರ್ಬೋದು, ಅಷ್ಟಮ ಶನಿ ಇರ್ಬೋದು. ಈ ಶ್ರಾವಣ ಮಾಸ ಅವರೆಲ್ಲರಿಗೂ ಕೂಡ ಶನೈಶ್ಚರನ ಅರ್ಥಾತ್ ಪೂರ್ವಜನ್ಮದ ಪಾಪಾಂಶದ ಕೆಟ್ಟ ಫಲದಿಂದ ಮುಕ್ತವಾಗುವ ಒಂದು ಅದ್ಭುತ ಮಾಸ ಶ್ರಾವಣ ಮಾಸ. ಈ ಮಾಸ ತಮಗೆಲ್ಲ ಒಳ್ಳೆಯದನ್ನು ಮಾಡ್ತದೆ ಅನ್ನುವಂತಹ ಸಂಪೂರ್ಣ ಭರವಸೆಯೊಂದಿಗೆ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಹಾಗೆ ಈ ವಿಡಿಯೋವನ್ನು ಖಂಡಿತವಾಗಿಯೂ ಅನೇಕರಿಗೆ ಶೇರ್ ಮಾಡುವ ಮೂಲಕವಾಗಿ ನೀವು ಒಂದು ಒಳ್ಳೆಯ ಕೆಲಸಕ್ಕೆ ಕೈ ಹಾಕಿದಂತೆ ಆಗ್ತದೆ. ಯಾಕೆ ಅಂತ ಕೇಳಿದ್ರೆ ಅವರ ಮನೋಬಲವನ್ನು ವೃದ್ಧಿಸುವ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ ಮಿತ್ರರೇ. ಹಾಗಾಗಿ ಈ ಒಂದು ಶ್ರಾವಣ ಮಾಸದ ಫಲವನ್ನು ನೀವೊಂದೇ ಅಲ್ಲದೆ ನೀವು ಸ್ವಾರ್ಥಿಗಳಲ್ಲದ ನೀವು ಅನೇಕರಿಗೆ ಶೇರ್ ಮಾಡುವ ಮೂಲಕವಾಗಿ ಈ ಒಂದು ವಿಡಿಯೋ ಅನೇಕರಿಗೆ ತಲುಪುವ ಮೂಲಕವಾಗಿ ಅವರ ಮನೋಬಲ ವೃದ್ಧಿಯಾಗಿ ಅವರ ಜೀವನ ಸುಗಮವಾಗಲಿ, ಶನೈಶ್ಚರನ ಆ ಒಂದು ಕಾಟದಿಂದ ಕೂಡ ಅವರು ತಪ್ಪಿಸಿಕೊಂಡು ಉತ್ತಮ ಜೀವನ ಮಾಡುವಂತಹ ಅವಕಾಶ ಅವರಿಗೆ ಲಭ್ಯವಾಗಲಿ ಎನ್ನುವ ದೃಷ್ಟಿಯಿಂದ ದಯವಿಟ್ಟು ಶೇರ್ ಮಾಡಿ. ನಿಮ್ಮ ನಿಮ್ಮ ಸಂಸ್ಕಾರಕ್ಕೆ ತಕ್ಕಂತೆ ಕಾಮೆಂಟ್ ಮಾಡೋದನ್ನು ಯಾವ ಕಾರಣಕ್ಕೂ ಮರಿಬೇಡಿ. ಧನ್ಯವಾದಗಳು ಮಿತ್ರರೇ. ಮುಂದಿನ ರಾಶಿಯ ಫಲವನ್ನು ನೋಡೋಣ ಬನ್ನಿ. ವೃಷಭ ರಾಶಿ ಸಂಜಾತರೆಲ್ಲರಿಗೂ ಕೂಡ ಈ ಶ್ರಾವಣ ಮಾಸ ಅತ್ಯಂತ ಶುಭದಾಯಕವಾಗಲಿ ಅಂತ ಆಶಿಸ್ತಾ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇವೆ. ವೃಷಭ ರಾಶಿಯ ಅಧಿಪತಿ ಶುಕ್ರ. ಈ ಶುಕ್ರನನ್ನ ವೇದ ಪರಂಪರೆಯಲ್ಲಿ ಪೂರ್ವ ದಿಕ್ಕಿನಲ್ಲಿ ನವಗ್ರಹ ದೇವಾಲಯಗಳಲ್ಲಿ ಪ್ರಥಮವಾಗಿಯೂ, ಹಾಗೆಯೇ ಮಂಡಲಗಳಲ್ಲಿ ಈ ಪೂಜಾ ವಿಧಾನದಲ್ಲಿ ಈ ರೀತಿಯಾದ ಬಿಳಿಯ ಬಣ್ಣದೊಂದಿಗೆ ಪೂರ್ವ ದಿಕ್ಕಿನಲ್ಲಿ ಪಂಚಕೋಣ ಒಂದು ನಕ್ಷತ್ರಾಕಾರದಲ್ಲಿ ಚಿಹ್ನೆಯನ್ನು ಕೊಟ್ಟು ಶುಕ್ರನನ್ನು ಗುರುತಿಸ್ತಾರೆ. ಹೀಗೆ ಶುಕ್ರ ವೃಷಭ ರಾಶಿಯ ಮತ್ತು ತುಲಾ ರಾಶಿಯ ಅಧಿಪತಿಯಾಗಿದ್ದಾನೆ. ಹಾಗಾಗಿ ಒಂದು ಈ ಪಂಚ ಕೋಣಾಕಾರದ ಚಿಹ್ನೆ ಇಲ್ಲಿ ಕಂಡು ಬಂದಿದೆ ನಿಮಗೆ. ಈ ವೃಷಭ ರಾಶಿಯವರಿಗೆ ಶುಕ್ರನ ಅಧಿಪತಿಯಾಗಿದ್ದು ಅವರವರ ಜಾತಕಕ್ಕೆ ತಕ್ಕಂತೆ ಸ್ವಭಾವಗಳಲ್ಲೂ ವ್ಯತ್ಯಾಸ ಆಗ್ಬೋದು. ಶುಕ್ರ ಸ್ತ್ರೀಕಾರಕನಾಗೋದ್ರಿಂದ ಸ್ವಲ್ಪ ಸೌಮ್ಯ ಸ್ವಭಾವ ಇರುವಂತಹ ವ್ಯವಸ್ಥೆ ಇದೆ. ಹಾಗೆಯೇ ವೃಷಭ ರಾಶಿಯವರಿಗೆ ಶ್ರಾವಣ ಮಾಸದಲ್ಲಿ ಏನೆಲ್ಲ ಒಳ್ಳೆಯ ಫಲ ಇದೆ ಅಂತ ನೋಡೋಣ ಮಿತ್ರರೇ. ಹಾಗಾಗಿ ಈ ಒಂದು ಉತ್ತಮವಾದ ಫಲವನ್ನು ನೀವೊಂದೇ ನೋಡದೆ ಅನೇಕರಿಗೆ ಶೇರ್ ಮಾಡೋ ಮೂಲಕವಾಗಿ ಅವರ ಜೀವನವೂ ಕೂಡ ಉತ್ತಮವಾಗುವಂತೆ ಮನೋಬಲ ವೃದ್ಧಿಸುವತ್ತ ನನ್ನ ಜೊತೆ ನೀವು ಕೂಡ ಕೈಗು ಜೋಡಿಸ್ತೀರಾ ಅಂತ ಭಾವಿಸ್ತೇನೆ. ಉತ್ತಮ ಸುಸಂಸ್ಕಾರಯುಕ್ತರಾದಂಥ ನೀವು ಖಂಡಿತವಾಗಿ ಈ ಉತ್ತಮ ಕೆಲಸವನ್ನು ಮಾಡ್ತೀರಾ. ಆ ಮೂಲಕವಾಗಿ ಅನೇಕ ಜನರ ಜೀವನ ಒಳ್ಳೆಯದಾಗಲಿ ಅಂತ ಬಯಸ್ತೀರಾ ಅಂತ ನಾನು ಅಂದ್ಕೊಳ್ತೇನೆ. ಹಾಗಾಗಿ ರಾಶಿಯ ಅಧಿಪತಿ ಶುಕ್ರ ಈ ಒಂದು ಶ್ರಾವಣ ಮಾಸದಲ್ಲಿ ಮೊದಲನೇ ದಿನ ಇಲ್ಲೇ ಇದ್ದು ನಂತರ ದ್ವಿತೀಯಕ್ಕೂ ಹಾಗೂ ಮುಂದೆ ತೃತೀಯಕ್ಕೂ ಕೂಡ ಮೂರು ರಾಶಿಯನ್ನು, ಈ ಒಂದು ಮೂರು ರಾಶಿಯನ್ನು ಕೂಡ ಪ್ರವೇಶ ಮಾಡ್ತಾ ಇದ್ದಾನೆ. ಮೂರು ರಾಶಿಯಲ್ಲೂ ತನ್ನ ಪ್ರಭಾವವನ್ನು ಬೀರ್ತಾ ಇದ್ದಾನೆ. ಇದೊಂದು ಅತ್ಯದ್ಭುತವಾದ ಮಾಸ ವೃಷಭ ರಾಶಿಯವರಿಗೆ. ವೃಷಭ ರಾಶಿಯವರು ಸಕಲ ಕಲಾತ್ಮಕವಾದಂತಹ ಮನೋಭಾವನೆಯನ್ನು ಹೊಂದಿರ್ತಾರೆ. ಇವರಲ್ಲಿ ವಿಶೇಷವಾದಂತಹ ಸ್ಕಿಲ್ ಇರುತ್ತೆ. ಶುಕ್ರನ ಆಧಿಪತ್ಯ ಅಂದರೆ ಹಾಗೇನೆ. ಹಾಗಾಗಿ ಶುಕ್ರ ಎಲ್ಲ ಒಂದು ಕೌಶಲ್ಯಕ್ಕೂ ಕಾರಕನಾಗೋದ್ರಿಂದ ಅನೇಕ ಕ್ಷೇತ್ರಗಳಲ್ಲಿ ಈ ಬಾರಿ ಅವರ ಕೌಶಲ್ಯ ಪ್ರದರ್ಶನವಾಗ್ಬೋದು. ಅನೇಕ ವಿಚಾರಗಳಲ್ಲಿ ನಿಮ್ಮ ಕೌಶಲ್ಯ ಅತ್ಯಂತ ಉತ್ತಮವಾದ ಕೆಲಸವನ್ನು ಮಾಡುವಂತಹ ಸಾಧ್ಯತೆಗಳು ಜಾಸ್ತಿ ಇದೆ. ಮೊದಲನೇದಾಗಿ ರಾಶಿಯಾಧಿಪತಿ ರಾಶಿಯಲ್ಲೇ ಇದು ಸ್ಥಿರತ್ವವನ್ನು ಹೊಂದಿದ್ರಿಂದ ನಿಮ್ಮ ಮನಸ್ಥಿತಿ, ಮನೋಬಲ ಮತ್ತು ಆತ್ಮಬಲ ಅತ್ಯಂತ ದೃಢವಾಗಿ ಕಂಡುಬರ್ತದೆ. ಹಾಗೆ ಎರಡನೇದಾಗಿ ಗುರುವಿನ ಜೊತೆಗೆ ಮೇಲನ, ಏಕಾದಶಾಧಿಪತಿಯಾದಂತಹ ಗುರುವಿನ ಜೊತೆಗೆ ಮೇಲನವಾಗುವುದರಿಂದ ನಿಮಗೆ ಅತ್ಯುತ್ತಮವಾದಂತಹ ನಿಮ್ಮ ಜ್ಞಾನವು ಅತ್ಯಂತ ಸ್ಥಿರ ತತ್ವಕ್ಕೆ ನಿಮ್ಮನ್ನು ಕರೆದುಕೊಂಡು ಹೋಗುವಂತಹ ವ್ಯವಸ್ಥೆ ಕಂಡುಬರುತ್ತೆ. ಆದ್ದರಿಂದಾಗಿ ದ್ವಿಸ್ವಭಾವ ರಾಶಿಯಲ್ಲಿ ಶುಕ್ರ ಸಂಚಾರ ಮಾಡಿದರೂ ಏಕಾದಶಾಧಿಪತಿಯ ಗುರುವಿನ ಜೊತೆಗೆ ಇದು ಅತ್ಯುತ್ತಮವಾದ ಫಲವನ್ನು ಕೊಡುವಂಥ ಯೋಗ ಇದೆ. ಆದರೆ ನಿಮ್ಮ ನಿಮ್ಮ ಜಾತಕ ಮತ್ತು ನೀವು ಯಾವ ರೀತಿಯ ಸ್ವಭಾವವನ್ನು ಬೆಳೆಸ್ಕೊಂಡಿದ್ದೀರಿ ಅನ್ನೋದ್ರ ಮೇಲೆ ಈ ಗುರು ಶುಕ್ರರು ಈ ಬಾರಿ ಫಲವನ್ನು ಕೊಡಲಿಕ್ಕಿದ್ದಾರೆ. ಯಾಕೆಂದರೆ ಈ ಗುರು ಎನ್ನುವನು ಅಷ್ಟಮಾಧಿಪತಿ ಕೂಡ ಹೌದು. ಈ ಎಂಟನೇ ಮನೆಯ ಅಧಿಪತಿಯು ಶುಕ್ರನು, ಆ ಶುಕ್ರನ ಒಂದು ವೈರತ್ವವು ಕೂಡ ಇರುವುದರಿಂದಾಗಿ, ದ್ವಿಸ್ವಭಾವ ರಾಶಿಯನ್ನು ಸೇರಿರುವುದರಿಂದಾಗಿಯೂ ಕೂಡ ನಿಮ್ಮಲ್ಲಿ ಚಂಚಲತೆ ಉಂಟಾಗಬಹುದು. ಅಂತಹ ಸ್ಥಿರತ್ವ ಯೋಗ ಇದ್ದರೂ ಕೂಡ ನಿಮ್ಮ ಅನೇಕ ನಿರ್ಧಾರಗಳಿರ್ಬೋದು, ಅಧ್ಯಯನದ ವಿಚಾರದಲ್ಲಿರ್ಬೋದು, ಜೀವನದ ನಿರ್ಣಯಗಳ ವಿಚಾರದಲ್ಲಿರ್ಬೋದು, ಚಂಚಲತೆ ಉಂಟಾಗಬಹುದು. ಅದಕ್ಕಿಂತ ಹೆಚ್ಚಾಗಿ ಈ ವಿಡಿಯೋದ ಕೊನೆಯಲ್ಲಿ ಒಂದು ವಿಷಯವನ್ನು ಅತ್ಯಂತ ವೈಜ್ಞಾನಿಕವಾದ ಸತ್ಯವನ್ನು ಹೇಳ್ತೇನೆ, ನಿಮಗೆ ಖಂಡಿತವಾಗಬೇಕು. ಅಷ್ಟಮಾಧಿಪತಿಯ ಜೊತೆಗೆ ರಾಶಿಯಾಧಿಪತಿ ಬಂದಾಗ ಅಷ್ಟಮ ಕಂಟಕ ಸ್ಥಾನಕಾರಕನಾಗಿ, ಗುರು ವಾಕ್ಕಾರಕನಾಗಿ, ಸಂಸ್ಕಾರ ಕಾರಕನಾಗಿ, ಜ್ಞಾನಕಾರಕವಾಗಿರುವಂತಹ ಗುರುವಿನಿಂದ ನಿಮ್ಮ ಮಾತು ಸಾಯುವಂತಹ ವಿಚಾರವನ್ನು ಅಥವಾ ನಿಮ್ಮ ಸಾಯುವ ಚಿಂತನೆ ಇತ್ಯಾದಿಗಳು ಕೆಲವರಿಗೆ ಬರಬಹುದು. ಅವರವರ ಜಾತಕದಲ್ಲಿರುವ ದಶಾಭುಕ್ತಿಗಳಿಗೆ ಅನುಗುಣವಾಗಿ ನಿಮ್ಮ ನಿಮ್ಮ ಸ್ವಭಾವ ಮತ್ತು ನಿಮ್ಮ ಯೋಚನಾ ರೀತಿಯ ಮೇಲೆ ಅವಲಂಬಿಸಿ ಇಂತಹ ಶಬ್ದಗಳ ಉಚ್ಚಾರಣೆಗಳು ಬಂದಲ್ಲಿ ಎಂತಹ ದುಷ್ಪರಿಣಾಮ ಆಗತ್ತೆ ಅಂತ ವಿಡಿಯೋದ ಕೊನೆಯಲ್ಲಿ ಖಂಡಿತವಾಗಿ ಹೇಳ್ತೇನೆ. ಇದನ್ನು ಅನೇಕರಿಗೆ ಶೇರ್ ಮಾಡೋ ಮೂಲಕ ಅವರ ಜೀವನವನ್ನು ಪಾವನ ಮಾಡಿ. ದಯವಿಟ್ಟು ಇಲ್ಲಿ ನೋಡಿ, ಈ ಗುರು ಶುಕ್ರ ಎನ್ನುವರು ಮಿಥುನ ರಾಶಿಯಲ್ಲಿ ಬುಧನ ಮನೆಯಲ್ಲಿದ್ದು ಅಕಾರಕನ ಮನೆಯಲ್ಲಿರುವುದರಿಂದ ನೀವು ಕುಟುಂಬ ಕ್ಷೇತ್ರ, ಮಿತ್ರ ಕ್ಷೇತ್ರ ಮತ್ತು ಈ ಒಂದು ಪಾರ್ಟ್ನರ್ ಇತ್ಯಾದಿಗಳ ಜಾಬ್ನಲ್ಲಿ ಇತ್ಯಾದಿಗಳಲ್ಲಿ ಮತ್ತು ಹಣಕಾಸಿನ ಕ್ಷೇತ್ರದಲ್ಲಿ ಅತ್ಯುತ್ತಮವಾದ ಫಲವನ್ನು ಪಡೆಯುವಂಥ ಯೋಗ ಇದೆ. ಗುರುವಿನ ಆರಾಧನೆ, ಗುರು ಹಿರಿಯರಲ್ಲಿ ಶರಣಾಗತಿಯ ಭಾವ, ಅವರ ಮಾರ್ಗದರ್ಶನ ನಿಮಗೆ ಈ ಬಾರಿ ಅತ್ಯಂತ ಹಣಕಾಸಿಗೆ ಯೋಗ್ಯವಾದಂತಹ ಫಲ ಸಿಗ್ಬೋದು. ಹಾಗಾಗಿ ಉತ್ತಮ ಹಣಕಾಸಿನ ಹರಿವು ಬರುವಂಥ ಯೋಗ ಕೂಡ ಇದೆ. ಹಾಗೆಯೇ ಮಿತ್ರ ಕ್ಷೇತ್ರದ ಸಹಕಾರ, ಹಾಗೆ ಕುಟುಂಬದವರ ಸಹಕಾರ ನೋಡಿ, ಅಲ್ಲಿ ಏನಾದರೂ ವ್ಯತ್ಯಾಸ ಆದರೆ ಗುರು ಶುಕ್ರ ಯುತಿಯಿಂದ ಕುಟುಂಬದಲ್ಲಿ ಒಂದಿಷ್ಟು ಮನಸ್ತಾಪಗಳು ಕೂಡ ಆಗ್ಬೋದು. ಮನಸ್ತಾಪಕ್ಕೆ ಅವಕಾಶ ಕೊಡಬೇಡಿ. ನಿಮ್ಮ ಯೋಗದಲ್ಲಿ ಅದೆಲ್ಲೋ ಒಂದಿಷ್ಟು ಹಣಕಾಸಿನ ಯೋಗಕ್ಕೆ ತಡೆ ಹಿಡಿಯುತ್ತೆ. ಹಾಗಾಗಿ ಅಂತಹ ಮನಸ್ತಾಪಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ಇನ್ನು ತೃತೀಯ ರಾಶಿಯಿಂದ ಮೂರನೆಯ ಮನೆಯಾದಂತಹ ಕರ್ಕಾಟಕ ರಾಶಿ, ಚಂದ್ರನ ಅಧಿಪತ್ಯದ ರಾಶಿಯಲ್ಲಿ ಈಗಾಗಲೇ ರವಿ ಇದ್ದಾನೆ, ಬುಧ ಇದ್ದಾನೆ. ಅಲ್ಲಿ ಹೋಗಿ ಶುಕ್ರ ಕೂಡ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಈ ಶುಕ್ರನು ಈ 26ನೇ ತಾರೀಕು ಜುಲೈ 26ರಂದು ಹೋಗಿ ಆ ಒಂದು ವೃಷಭ ರಾಶಿಯನ್ನು, ಮಿಥುನ ರಾಶಿಯನ್ನು, ಅಲ್ಲಿಂದ ಈ ಒಂದು ಕಟಕ ರಾಶಿಯನ್ನು ಕೂಡ ಈ ಶುಕ್ರನು 20 ಆಗಸ್ಟ್ 20ರಂದು ಇಲ್ಲಿ ಸೇರುವುದರಿಂದಾಗಿ ಅಷ್ಟರ ನಂತರದಲ್ಲಿ ಒಂದು ಬದಲಾವಣೆ ಆಗುತ್ತೆ. ಇಲ್ಲಿ ಶುಕ್ರನು ತೃತೀಯದಲ್ಲಿರುವುದರಿಂದ ಸಹೋದರ ಕ್ಷೇತ್ರದ ಒಂದು ಸಹಕಾರ, ಪಿತೃವರ್ಗದ ಸಹಕಾರ ಮತ್ತು ಎಲ್ಲ ಮಾತುಕತೆಯಲ್ಲಿ ಉತ್ತಮ ಯಶಸ್ಸು, ಪಿತೃವರ್ಗದ ಆಶೀರ್ವಾದ ಬಲ, ಕುಲದೇವತಾ ಆಶೀರ್ವಾದ ಬಲ ಇತ್ಯಾದಿಗಳೆಲ್ಲವೂ ಸಿಗುವಂಥ ಯೋಗ. ಪಿತೃವರ್ಗದ ಆಸ್ತಿ ಇತ್ಯಾದಿಗಳಲ್ಲಿ ಏನಾದರೂ ಮಾತುಕತೆಗಳು, ವ್ಯಾಜ್ಯಗಳು ನಡೀತಾ ಇದ್ರೆ ಅಲ್ಲಿ ಒಳ್ಳೆಯ ದೇವಿಯ ಆರಾಧನೆಯಿಂದ ಒಳ್ಳೆಯ ಫಲ ಎಲ್ಲ ಸಿಗುವಂಥ ಯೋಗಗಳು ಕೂಡ ಖಂಡಿತವಾಗಿ ವೃಷಭ ರಾಶಿಯವರಿಗಿದೆ. ಆದ್ದರಿಂದ ವೃಷಭ ರಾಶಿಯವರ ಮುಂದಿನ ಮನೆ ಚತುರ್ಥವನ್ನು ನೋಡಿದಾಗ ರವಿ ಕೇತುಯುತೆ ಮಾನಸಿಕವಾಗಿ ಅಸಮಾಧಾನಗೊಂಡಿದ್ದರೆ ಈ ರವಿಯ ಪ್ರಕಾಶದಿಂದ ಸ್ವಲ್ಪ ಪರಿಣಾಮ ಮಾನಸಿಕ ಅಸಮಾಧಾನದಿಂದ ಈ ಕಡೆ ಬರಬಹುದು. ಇದಕ್ಕೆ ಪಿತೃವರ್ಗದ ಅಧಿಕಾರಿಯಾಗಿರ್ತಕ್ಕಂಥ ರವಿಯ ಸ್ವಕ್ಷೇತ್ರವಾಗಿರುವುದರಿಂದ ಪಿತೃವರ್ಗದ ಆಶೀರ್ವಾದ ನಿಮ್ಮನ್ನು ಒಂದಿಷ್ಟು ಮಾನಸಿಕ ಅಸಮಾಧಾನದಿಂದ ಹೊರಗೆ ತರಬಹುದು. ಹಾಗಾಗಿ ತಂದೆಯಲ್ಲಿ ಅತ್ಯಂತ ಆತ್ಮೀಯತೆಯಿಂದ ಒಂದು ಸ್ವಲ್ಪ ಮಾತುಕತೆಯನ್ನು ಮಾಡಿಕೊಳ್ಳಿ. ಅದರಿಂದ ಅನೇಕ ವಿಧವಾದಂತಹ ಮಾನಸಿಕ ನೋವು ದೂರವಾಗ್ಬೋದು. ಒಮ್ಮೆ ತಂದೆ ಇಲ್ಲದಂಥವ್ರು ಏನು ಮಾಡಬೇಕು? ಮನಸ್ಸಿನಲ್ಲಿ ನಿತ್ಯವೂ ತಾಯಿ ತಂದೆ ನಮಸ್ಕಾರ ಮಾಡ್ತಾ ಅವರಲ್ಲಿ ನಿಮ್ಮ ಮನಸ್ಸಿನಲ್ಲಿ ನಿಮ್ಮ ತಂದೆ ಹತ್ರ ಮಾತನಾಡಿದ ಹಾಗೆ ನೀವು ಭಾವಿಸ್ಕೊಳ್ತಾ ಆ ಒಂದು ಡಿಸ್ಕಷನ್ ನಡೀಲಿ. ಆಗ ನಿಮಗೆ ಯಾವುದೋ ಒಂದು ಉತ್ತರ ಸಿಗಲಿಕ್ಕಿದೆ. ಗಣಪತಿಯ ಆರಾಧನೆಯನ್ನು ಮಾಡಿದಾಗ ಉತ್ತರ ಸಿಗತ್ತೆ. ಹಾಗಾಗಿ ಆ ಗಣಪತಿಯ ಆರಾಧನೆಯನ್ನು ನಿಮ್ಮ ಜಾತಕಕ್ಕೆ ತಕ್ಕಂತೆ ಅತ್ಯುತ್ತಮವಾಗಿ ಮಾಡುವುದರಿಂದ, ನಿಮ್ಮ ಜಾತಕಕ್ಕೆ ತಕ್ಕಂತೆ ಯಾವ ಕ್ರಮದಲ್ಲಿ ಮಾಡಬೇಕು ಅನ್ನೋದ್ರ ಮೂಲಕವಾಗಿ, ನಿಮ್ಮ ದಶಾಭುಕ್ತಿಗಳ ಮೂಲಕವಾಗಿ ನೀವು ಅದನ್ನು ತಿಳಿದುಕೊಂಡು ಮಾಡಿದಾಗ ಇದು ಅತ್ಯುತ್ತಮವಾದ ಫಲವನ್ನು ಕೊಡುತ್ತೆ. ಹಾಗೆ ಸ್ಥಿರ ಆಸ್ತಿಯನ್ನು ಮಾಡುವಂಥ ಯೋಗವನ್ನು ಕೊಡುತ್ತೆ ಪಿತೃವರ್ಗದ ಆಶೀರ್ವಾದದಿಂದ. ಪಿತೃಗಳಲ್ಲಿ ಆಸ್ತಿ ಇಲ್ಲದಿದ್ದರೂ ಕೂಡ ನೀವು ಮಾಡುವ ಯೋಗವನ್ನು ಪಿತೃವರ್ಗದ ಆಶೀರ್ವಾದದಿಂದ ಪಡೆಯುವ ಯೋಗ ಇದೆ. ಗಣಪತಿ ಆರಾಧನೆ, ಶಿವ ಆರಾಧನೆ ಅದಕ್ಕೆ ಬೇಕಾಗುತ್ತೆ. ಇನ್ನು ಮುಖ್ಯವಾಗಿ ಈ ರಾಶಿಯ ಅಧಿಪತಿಯು ಈ ಗುರುವಿನ ಜೊತೆಗೆ ಇರುವುದನ್ನು ನೋಡಿದರೆ, ಆಧ್ಯಾತ್ಮಿಕ ಜ್ಞಾನಕಾರಕನಾದಂಥ ಗುರು ಮತ್ತು ಈ ರವಿಯು ಕೇತುವಿನ ಜೊತೆಗೆ ಸೇರಿದ ಪರಿಣಾಮವಾಗಿ ಈ ಒಂದು ವೃಷಭ ರಾಶಿಯವರಿಗೆ ಒಂದು ಅಧ್ಯಾತ್ಮ ಯೋಗ ಕೂಡ ಉಂಟಾಗುತ್ತೆ. ಇದು ಅತ್ಯುತ್ತಮವಾದ ಯೋಗ ಕೂಡ ಹೌದು. ಹಾಗಾಗಿ ಆದಷ್ಟು ಗಣಪತಿ ಆರಾಧನೆ, ದೇವಿ ಆರಾಧನೆ, ಈಶ್ವರ ಆರಾಧನೆ ನಿಮಗೆ ತುಂಬ ಒಳ್ಳೆಯ ಮಾಡುತ್ತೆ. ಈ ಮಧ್ಯದಲ್ಲಿ ಶಿವಮೊಗ್ಗ ಜನತೆಯಲ್ಲಿ ಒಂದು ವಿನಂತಿಯನ್ನು ಮಾಡ್ಕೊಳ್ತೇನೆ ಮಿತ್ರರೇ. ಈಗಾಗಲೇ ಭಾರತ ಸರ್ಕಾರದಿಂದ ಪೇಟೆಂಟ್ ಪಡೆದಂತಹ ನಾವು ಈ ಶ್ರೀ ಸರಸ್ವತಿ ಧ್ಯಾನಂ the international meditation ಕೋರ್ಸನ್ನು ಈಗಾಗಲೇ ಪ್ರಾರಂಭಿಸಿ ಆಗಿದೆ. ಮನಸ್ಸಿನ ಪ್ರಕ್ರಿಯೆ ಹಾಗೂ ನಮ್ಮ ಮನಸ್ಸಿನ ಮೂಲಕವಾಗಿ ನಮ್ಮ ದೇಹದ ಆರೋಗ್ಯಕ್ಕೆ ಹೇಗೆ ಒಂದು ಸಂದೇಶವನ್ನು ಕಳಿಸಬೇಕು, ಹೇಗೆ ಅನಾರೋಗ್ಯದಿಂದ ಹೊರಗೆ ಬರುವಂತಹ ಮನೋಬಲವನ್ನು ಮತ್ತು ಮನಸ್ಸಿನ ಪ್ರಕ್ರಿಯೆಯನ್ನು ಪ್ರಾರಂಭಿಸಬೇಕು, ಹೀಗೆ ಸರಸ್ವತಿ ಧ್ಯಾನದ ಅನೇಕ ಅನೇಕ ಲಾಭಗಳಿದೆ. ಅವೆಲ್ಲವಕ್ಕೂ ಕೂಡ ನೀವು ಸೇರಿಕೊಂಡು ನಿಮ್ಮ ಆರೋಗ್ಯ, ಮನಸ್ಸನ್ನು ಶಾಂತವಾಗಿಟ್ಟುಕೊಳ್ಳುವಿಕೆ ಹಾಗೂ ಜೀವನದಲ್ಲಿ ಒಳ್ಳೆಯ ಯೋಗಗಳನ್ನು ಅನುಭವಿಸುವಂತಹ ಸ್ಥಿತಿಗತಿಗಳಿಗೆ ಬರಬೇಕು ಅಂತಾದರೆ ಖಂಡಿತವಾಗಿ ಸರಸ್ವತಿ ಧ್ಯಾನಕ್ಕೆ ನೀವು ಜಾಯ್ನ್ ಆಗಲಿಕ್ಕೆ ಮುಕ್ತ ಅವಕಾಶ ಇದೆ. ಅದಕ್ಕೋಸ್ಕರ ಹೆಚ್ಚಿನ ಮಾಹಿತಿಗಾಗಿ ವಾಟ್ಸಪ್ ಮಾಡಿ ಧ್ಯಾನಂ ಅಂತ ಎಲ್ಲ ವಿವರವನ್ನು ಕಳಿಸ್ತೇವೆ. ಖಂಡಿತವಾಗಿ ಬಂದು ಸೇರುವ ಮೂಲಕ ನಮ್ಮ ಸಂಸ್ಕಾರ ವಾಹಿನಿ ಟ್ರಸ್ಟ್ ವತಿಯಿಂದ ಸರ್ಟಿಫಿಕೇಟ್ ಕೂಡ ಸಿಗತ್ತೆ. ಅದೇ ರೀತಿಯಾಗಿ ಮಿತ್ರರೇ, ಆ ಅಧ್ಯಾತ್ಮ ಯೋಗ ನಿಮ್ಮನ್ನು ಉನ್ನತ ಮಟ್ಟಕ್ಕೆ ಒಯ್ಯಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ, ಈ ವಿದ್ಯಾರ್ಥಿ ದಶೆಯಲ್ಲಿದ್ದವರಿಗೆ ಪಂಚಮದಲ್ಲಿ ಕುಜ ಇರುವಂಥದ್ದು, ವ್ಯಯಾಧಿಪತಿ ಮತ್ತು ಸಪ್ತಮ ಅಧಿಪತಿ ಅಂತ ಕುಜ ಇಲ್ಲಿರುವಂಥದ್ದು ಅನೇಕ ವಿಷಯಗಳನ್ನು ಹೇಳ್ತಾ ಇದೆ. ಮಿತ್ರರೇ ನೋಡಿ, ಯಾರು ವೃಷಭ ರಾಶಿ ಸಂಜಾತರಿದ್ದರು ಅವರೆಲ್ಲ ಈ ವಿದ್ಯಾಕ್ಷೇತ್ರದ ಅಧಿಪತಿ, ವಿದ್ಯಾಕ್ಷೇತ್ರದಲ್ಲಿ ಕುಳಿತಂತಹ ಸಪ್ತಮಾಧಿಪತಿ ಮತ್ತು ವ್ಯಯಾಧಿಪತಿ ಒಂದು ಅಂಶವನ್ನು ಹೇಳ್ತಾನೆ. ಯಾರಾದರೂ ವಿದ್ಯಾಕ್ಷೇತ್ರದಲ್ಲಿ ಅಧ್ಯಯನ ಮಾಡ್ತಾ ಇದ್ದವರು ಈ ಒಂದು ಪ್ರೇಮಕ್ಕೆ ಬಿದ್ದಾಗ ಇಲ್ಲಿ ಆ ವಿದ್ಯೆಯನ್ನು ಕಳೆದುಕೊಳ್ಳುವ ಯೋಗ ಬರ್ತದೆ. ಆದರೆ ಕುಜನು ಪಂಚಮದಲ್ಲಿ ಸಂಚರಿಸ್ತಾ ಇರುವುದರಿಂದ ಅನೇಕರಿಗೂ ವಿವಾಹ ಯೋಗ ಕೂಡ ಉಂಟಾಗ್ಬೋದು. ನಿಮ್ಮ ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡ್ಕೊಳ್ಳಿ. ಹಾಗಾಗಿ ವಿದ್ಯಾರ್ಥಿ ದಶೆಯಲ್ಲಿ ಲವ್ ಮಾಡ್ತಕ್ಕಂಥವರು ಈ ಪ್ರೇಮಕ್ಕೆ ಒದ್ದಾಡಿ ನಿಮ್ಮ ಉತ್ತಮ ಜೀವನದ ಅಧ್ಯಯನದಿಂದ ವಂಚಿತರಾಗಬೇಡಿ ಅಂತ ನಾವು ಪ್ರಾರ್ಥನೆ ಮಾಡ್ಕೊಳ್ತೇವೆ. ಹಾಗೆ ಇಲ್ಲಿ ಈ ವೃಷಭ ರಾಶಿಯವರ ಪಂಚಮ ಸ್ಥಾನದಲ್ಲಿ ಕುಜನ ಇರುವುದರಿಂದ ಕುಜನ ಒಂದು ವೇಗ ಇದೆಯಲ್ಲ, ಅತ್ಯಂತ ವೇಗವಾಗಿ ಅಧ್ಯಯನ ಮಾಡುವಂತಹ ಮಹಾಯೋಗ ಕೂಡ ಇದು ನೀಡುತ್ತಿದೆ, ಕುಜಗ್ರಹ ನೀಡ್ತಾ ಇದೆ. ಮತ್ತು ಪಂಚಮಾಧಿಪತಿ ಅಂತ ಬುಧನು ಶುಕ್ರ ರವಿ ಯುತಿಯಾಗಿ ಮೂರನೇ ಮನೆಯಲ್ಲಿ ನೀವು ನಿಮ್ಮ ಎಲ್ಲ ಕೌಶಲ್ಯವನ್ನು ವಿದ್ಯಾಕ್ಷೇತ್ರದಲ್ಲಿ ತೋರಿಸುವಂಥ ಮಹಾಯೋಗ ಕೂಡ ಇಲ್ಲಿದೆ. ಹಾಗಾಗಿ ನಿಮ್ಮ ಎಲ್ಲ ಕೌಶಲ್ಯಕ್ಕೆ ಅತ್ಯಂತ ಬೆಲೆ ಬರುವಂತಹ, ಅತ್ಯಂತ ನಿಮಗೆ ಗೊತ್ತಿಲ್ಲದಷ್ಟು ನಿಮ್ಮ ತಲೆಯಲ್ಲಿರುವ ಪೂರ್ವಜನ್ಮದ ಜ್ಞಾನ ಓಪನ್ ಆಗಿ ಅಲ್ಲಿ ನಿಮ್ಮ ಪ್ರಾಜೆಕ್ಟ್ ಇತ್ಯಾದಿಗಳು ಅತ್ಯಂತ ಉನ್ನತ ಮಟ್ಟದಲ್ಲಿ ಪ್ರೊಡ್ಯೂಸ್ ಮಾಡುವಂತಹ ಒಂದು ಸೆಮಿನಾರ್ ಇರ್ಬೋದು, ಅಲ್ಲೆಲ್ಲ ಅತ್ಯುತ್ತಮವಾದ ಫಲವನ್ನು ಪಡೆಯುವಂಥ ಯೋಗ ಇದೆ ನಿಮಗೆ. ಹಾಗಾಗಿ ಈ ಒಂದು ಮಹಾಯೋಗಕ್ಕೆ ನೀವು ಸಾಕ್ಷಿ ಆಗ್ಬೋದು ಈ ಒಂದು ಶ್ರಾವಣ ಮಾಸದಲ್ಲಿ. ಮಿತ್ರರೇ, ಈಗ ಪಂಚಮ ವಿದ್ಯಾಕ್ಷೇತ್ರಕ್ಕೆ ಬಂದಾಗ ಒಂದು ನೆನಪು.
ಸಣ್ಣ ವಿನಂತಿ, ಒಂದು ಸಣ್ಣ ಮಾತು. ಈ ಒಂದು ಭಾರತ ಸರ್ಕಾರದಿಂದ ಪೇಟೆಂಟನ್ನು ಪಡೆದಂಥ ನಾವು ಮಕ್ಕಳಿಗೆ ವಿಶೇಷವಾದ ತರಬೇತಿಯನ್ನು 5ರಿಂದ PUCವರೆಗಿನ ಎಲ್ಲ ಮಕ್ಕಳಿಗೆ ವಿಶೇಷವಾದ ಅವರ ಕರ್ತವ್ಯ ಪ್ರಜ್ಞೆ ಇರ್ಬೋದು, ಅವರ ಜೀವನದಲ್ಲಿ ಸಾಧನಾ ಯೋಗ ಹೇಗೆ, ಅಧ್ಯಯನ ಮಾರ್ಗದರ್ಶನ ಇತ್ಯಾದಿ ಅನೇಕ ವಿಚಾರಗಳನ್ನು ಅತ್ಯಂತ ಪ್ರಭಾವಯುತವಾಗಿ ಮಕ್ಕಳಲ್ಲಿ ಅವರ ಜೀವನದ ಮಹಾ ಸಾಧನೆಗಾಗಿ ಅಡಿಪಾಯವಾಗಿ ಸಂಕಲ್ಪ ಶಕ್ತಿ ಪರಿವರ್ತನಾ ಅಭಿಯಾನ ಮಾಡ್ತಾ ಇದ್ದೇವೆ. ಈ ವಿಡಿಯೋವನ್ನು ಮಕ್ಕಳು ನೋಡ್ತಾ ಇದ್ದರೆ ಖಂಡಿತವಾಗಿ ಬಂದು ಜಾಯ್ನ್ ಆಗಿ, ನಮ್ಮ ಸಂಕಲ್ಪ ಶಕ್ತಿ ಅಂತ ವಾಟ್ಸಪ್ ಮಾಡಿ ಇದರ ಮಾಹಿತಿಯನ್ನು ಪಡೆದು ಖಂಡಿತವಾಗಿ ಜಾಯ್ನ್ ಆಗಿ. ಹಾಗೆ ಪೋಷಕರು ನೋಡ್ತಾ ಇದ್ದರೆ ಖಂಡಿತವಾಗಿಯೂ ನಿಮ್ಮ ಮಕ್ಕಳನ್ನು ಈ ಒಂದು ಉತ್ತಮ ಅವಕಾಶದಿಂದ ವಂಚಿತರನ್ನಾಗಿ ಮಾಡಬೇಡಿ. ಸಂಸ್ಕಾರ ವಾಹಿನಿ ವತಿಯಿಂದ ಇದಕ್ಕೊಂದು ವ್ಯಾಲ್ಯೂಯಬಲ್ ಸರ್ಟಿಫಿಕೇಟ್ ಕೂಡ ಲಭ್ಯವಾಗುತ್ತೆ. ಮತ್ತು ಮಕ್ಕಳನ್ನು ಉತ್ತಮ ರೀತಿಯಲ್ಲಿ ತಯಾರು ಮಾಡುವಂಥ ಎಲ್ಲ ವಿಧಾನಗಳನ್ನು ನಾವು ಅನುಸರಿಸ್ತಾ ಇದ್ದೇವೆ. ಖಂಡಿತವಾಗಿ ಬಂದು ನಮ್ಮ ಜೊತೆ ಮಾತನಾಡಲಿಕ್ಕೆ ಅವಕಾಶ ಇದೆ. ಧ್ಯಾನಂ ಅಂತ ವಾಟ್ಸಪ್ ಮಾಡಿದರೆ ಧ್ಯಾನದ ಮಾಹಿತಿಯನ್ನು ಪಡೆಯಿರಿ. ಹಾಗೆ ಸಂಕಲ್ಪ ಶಕ್ತಿ ಅಂತ ವಾಟ್ಸಪ್ ಮಾಡಿದರೆ ಈ ಒಂದು ಮಕ್ಕಳ ತರಬೇತಿಯ ವ್ಯವಸ್ಥೆಯನ್ನು ಕೂಡ ಇದು ಮಾಡಿ. ಅದೇ ರೀತಿಯಾಗಿ BMS ಇರ್ಬೋದು, ಇನ್ಯಾರ್ಯಾರು ಆಸಕ್ತರಿದ್ದಾರೆ, ಅತ್ಯುತ್ತಮವಾಗಿ ಭಾರತದಲ್ಲಿಯೇ ಅತ್ಯುತ್ತಮವಾದ ರೀತಿಯಲ್ಲಿ ಸಂಸ್ಕೃತವನ್ನು ಕೂಡ ನಾವು ಶಿಕ್ಷಣ ಕೊಡ್ತಾ ಇದ್ದೇವೆ. ಖಂಡಿತವಾಗಿ ಬಂದು ನೀವು ಜಾಯ್ನ್ ಆಗಿ ಸಂಸ್ಕೃತ ಅಭ್ಯಾಸವನ್ನು ಕೂಡ ಖಂಡಿತವಾಗಿ ಸಂಪೂರ್ಣ ಸಮರ್ಪಕ ರೀತಿಯಲ್ಲಿ ಅಧ್ಯಯನ ಮಾಡಲಿಕ್ಕೆ ಅವಕಾಶ ಇದೆ. ಅದನ್ನು ನಮ್ಮನ್ನು ಸಂಪರ್ಕ ಮಾಡುವುದರಿಂದ ಅದರ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು. ಸಂಸ್ಕೃತಂ ಅಂತ ವಾಟ್ಸಪ್ ಮಾಡ್ಬೋದು. ಹಾಗೆಯೇ ನೋಡಿ, ಇಲ್ಲಿ ರಾಶಿಯಿಂದ 6ನೇ ಮನೆಯ ಅಧಿಪತಿ ಶುಕ್ರ, ರೋಗಾಧಿಪತಿ, ಶತ್ರು ಅಧಿಪತಿ ಇಲ್ಲಿ ಬುಧನ ಮನೆಯಲ್ಲಿರುವ ಬುಧನ ಜೊತೆ ಇರುವುದರಿಂದಾಗಿ ಇಲ್ಲಿ ಅನೇಕರು ಶತ್ರುಗಳಂತ ಹುಟ್ಟಿರಬಹುದು. ನೀವೇನೂ ಮಾಡದೇ ಇದ್ರೂ ನಿಮಗೆ ಶತ್ರುಗಳಾಗಿ ಕಾಡಿರ್ಬೋದು, ಅಥವಾ ನೀವೇ ಅವರೆಲ್ಲ ಶತ್ರುಗಳಂತ ಅಂದ್ಕೊಂಡಿರ್ಬೋದು, ಅಥವಾ ನೀವೇ ಬೇರೆ ಕೆಲವರಿಗೆ ಶತ್ರುಗಳಾಗಿರ್ಬೋದು. ಈ ಎಲ್ಲದಕ್ಕೂ ಕೂಡ ನಿಮ್ಮ ಉತ್ತಮವಾದ ಮಾತುಕತೆ, ಆಂಜನೇಯನ ಆರಾಧನೆ ಈ ಬಾರಿ ಆ ಶತ್ರುಗಳ ನಿವಾರಣೆಗೆ ಕಾರಣವಾಗುವಂಥ ಎಲ್ಲ ಯೋಗವನ್ನು ಕೂಡ ಹೊಂದಿದೆ. ಹಾಗೆಯೇ ನೋಡಿ, ಇಲ್ಲಿ 6ನೇ ಮನೆಯ ಅಧಿಪತಿ ಕೂಡ ಶುಕ್ರನೇ ಆಗಿರೋದ್ರಿಂದ, ರಾಶಾಧಿಪತಿ ಆಗಿರೋದ್ರಿಂದ ನಿಮ್ಮ ನಡೆನುಡಿಗಳೆಲ್ಲವೂ ಕೂಡ ಈ ಶತ್ರುತ್ವದಿಂದ ಮುಕ್ತವಾಗುವಂಥ ಯೋಗವನ್ನು ಕೊಡ್ತಾ ಇದೆ. ಇನ್ನು ಸಪ್ತಮದ ಬಗ್ಗೆ ಹೀಗೆ ಹೇಳಿ ಆಗಿದೆ. ಆ ಸಪ್ತಮದ ಅಧಿಪತಿ ಕುಜನೇ ಪಂಚಮದಲ್ಲಿರುವುದರಿಂದ ನಿಮ್ಮ ಜ್ಞಾನಕ್ಷೇತ್ರವು ಸಂಪೂರ್ಣವಾಗಿ ಈ ಒಂದು ವಿವಾಹದ ವಿಚಾರಗಳಲ್ಲಿ ಪ್ರಸಕ್ತಿ ಉತ್ತಮವಾದಂಥ ಫಲ ಗಂಡ ಹೆಂಡತಿಯ ಮಧ್ಯದಲ್ಲಿ ಉಂಟಾಗುವಂಥದ್ದು. ಗಂಡ ಹೆಂಡತಿಯರು ಇಬ್ಬರು ಕೂಡ ಉತ್ತಮವಾಗಿ ಜೊತೆ ಜೊತೆಯಲ್ಲಿ ಕುಜನ ದುಷ್ಪ್ರಭಾವದ ಸಿಟ್ಟನ್ನು ಮಾಡದೆ ಡಿಸ್ಕಷನ್ ಮಾಡಿ ಉತ್ತಮವಾಗಿ ಶೇರನ್ನು ಮಾಡಿಕೊಂಡಾಗ, ಎಲ್ಲ ಮಾಹಿತಿಯನ್ನು ಪರಸ್ಪರ ಶೇರ್ ಮಾಡಿಕೊಂಡಾಗ ನಿಮ್ಮ ಇಬ್ಬರ ಜ್ಞಾನವೂ ಸೇರಿ ಉತ್ತಮ ಲಾಭವಾಗುವಂಥ ಯೋಗ ಇದೆ. ಹಾಗೆ ಅಷ್ಟಮಾಧಿಪತಿಯ ಬಗ್ಗೆ ಈಗಾಗಲೇ ಹೇಳಿದೆ. ಗುರು ಅಲ್ಲಿ ನೇರವಾಗಿ ಅಷ್ಟಮಕ್ಕೆ ದೃಷ್ಟಿ ಇಟ್ಟಿದ್ದರಿಂದ ಅನೇಕ ಕಂಟಕಗಳಿಂದ ಮುಕ್ತವಾಗುವ ಯೋಗ ಕೂಡ ಇದೆ. ಕಂಟಕ ಸ್ಥಾನದಲ್ಲಿ ಗುರು ದೃಷ್ಟಿ ಇರುವುದರಿಂದಾಗಿ ಅನೇಕ ವಿಧವಾದಂತಹ ಕಂಟಕ ಮುಕ್ತ ಯೋಗಗಳು ಕೂಡ ಇದ್ದಾವೆ. ಏನೆಲ್ಲ ತೊಂದರೆಗಳಾಗಿದ್ದವು ಅವೆಲ್ಲ ಕೂಡ ಮತ್ತೆ ಉತ್ತಮ ರೀತಿಯಾಗಿ ಪರಿವರ್ತಿತವಾಗುವ ಯೋಗ. ಇನ್ನು ಭಾಗ್ಯದ ಅಧಿಪತಿಯಾದ ಶನಿ ಏಕಾದಶದಲ್ಲಿರುವಂಥದ್ದು ಅತ್ಯುತ್ತಮವಾದ ಪೂರ್ವಜನ್ಮದ ನಿಮ್ಮ ಎಲ್ಲ ಸಾಧನೆಯ ಭಾಗ್ಯೋದಯ ಲಾಭ.
ಅಂತ ಹೇಳಬೇಕು. ಹಾಗಾಗಿ ವೃಷಭ ರಾಶಿಯವರಿಗೆ 11ನೇ ಮನೆಯಲ್ಲಿ 10ನೇ ಮನೆಯ ಅಧಿಪತಿ ಆದಂಥವನು ಬಂದು ಸ್ಥಿರ ಉದ್ಯೋಗವನ್ನು ಮತ್ತು ಭಾಗ್ಯಾಧಿಪತಿಯಾದಂತಹ ಈ ಒಂದು ಶನೇಶ್ವರನು ಲಾಭಾಂಶದಲ್ಲಿ ಬಂದಿದ್ದರಿಂದ ಪೂರ್ವಜನ್ಮದ ಎಲ್ಲ ಪುಣ್ಯದ ಫಲ, ಪಿತೃವರ್ಗದ ಆಶೀರ್ವಾದ ಬಲ ಮತ್ತು ಕುಲದೇವತಾ ಆರಾಧನೆಯ ಫಲ ಎಲ್ಲವನ್ನು ಸಂಪೂರ್ಣವಾಗಿ ದೀರ್ಘಕಾಲಿಕವಾಗಿ ಕೊಡುವಂತಹ ಯೋಗವನ್ನು ಶನೈಶ್ಚರನು ಈ ಒಂದು ಮಕರ ರಾಶಿಯ ಅಧಿಪತಿಯಾಗಿ ನಿಮಗೆ ನೀಡ್ತಾ ಇದ್ದಾನೆ. ದಶಮದಲ್ಲಿ ರಾಹು ಇರುವುದರಿಂದ ಕೆಲವರಿಗೆ ಉದ್ಯೋಗದಲ್ಲಿ ಕಿರಿಕಿರಿ ಅತ್ಯಧಿಕವಾಗಿರ್ಬೋದು. ಅದು ನಿಮ್ಮ ನಿಮ್ಮ ಜಾತಕದ ವ್ಯವಸ್ಥೆಯ ಮೇಲೆ ಅವಲಂಬಿತವಾಗಿರುತ್ತೆ. ಹಾಗೆ ನೀವು ಇರುವಂತಹ ಯಾವ ಜಾಬಿನ ಸೆಲೆಕ್ಷನ್ ಮಾಡ್ಕೊಂಡಿದ್ರೋ ಆ ಜಾಗದ ಪ್ರಭಾವ ಕೂಡ ಇರುತ್ತೆ. ಹಾಗೆ ಸಮಯದ ಪ್ರಭಾವವನ್ನು ನೋಡಿದಾಗ ಇಲ್ಲಿ 11ನೇ ಮನೆಯಲ್ಲಿ ಶನೇಶ್ವರನಿರುವುದು ಉತ್ತಮ ಉದ್ಯೋಗವನ್ನು ತೋರಿಸ್ತಾ ಇದ್ದರೆ, 10ನೇ ಮನೆಯಲ್ಲಿ ರಾಹು ಇದು ಕಿರಿಕಿರಿಯನ್ನು ತೋರಿಸ್ತಾ ಇದ್ದಾನೆ. ಈಶ್ವರನ ಆರಾಧನೆಯನ್ನು ಮಾಡೋದ್ರಿಂದ ಈ ಕಿರಿಕಿರಿ ಮತ್ತು ನಾಗನ ಆರಾಧನೆ, ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಯಾವುದೋ ಶಾರ್ಟ್ಸಲ್ಲಿ ಪ್ರಬಲ ಅತ್ಯಂತ ಪವರ್ಫುಲ್ ನಾಗಮಂತ್ರ ಇದೆ, ಅದನ್ನು ನಿತ್ಯ ಪಠನೆ ಮಾಡೋದ್ರಿಂದಲೂ ಈ ರಾಹು ದೋಷ ನಿವಾರಣೆ ಆಗುತ್ತೆ. ಹಾಗೆಯೇ ಇಲ್ಲಿ ಅದನ್ನು ನೋಡ್ಬೋದು, ಪ್ಲೇ ಲಿಸ್ಟಲ್ಲಿ ಹೋದರೆ ಅನೇಕ ವಿಚಾರಗಳಿದೆ. ಅಲ್ಲಿ ಶಾರ್ಟ್ಸಲ್ಲಿ ಹೋದರೆ ಒಂದು ಕಡೆ ಪವರ್ಫುಲ್ ನಾಗಮಂತ್ರ ಅಂತ ಇದೆ. ಇನ್ನು ಈ ರಾಶಿಯವರಿಗೆ 12ನೇ ಮನೆಯ ಅಲ್ಲಿ ಯಾವುದೇ ಗ್ರಹಗಳಿಲ್ಲದೆ 12ನೇ ಮನೆಯ ಅಧಿಪತಿಯಾದ ಕುಜೆಯಲ್ಲಿರುವುದರಿಂದ ಕೆಲವರು ಭೂಯೋಗದಿಂದ ವಂಚಿತರಾಗುವಂತಹ ಸಂದರ್ಭಗಳು ಕೂಡ ಬರಬಹುದು. ಹಾಗಾಗಿ ಅದರ ಬಗ್ಗೆ ಅತಿ ಹೆಚ್ಚಿನ ಚಿಂತನೆಯನ್ನು ನಿಮ್ಮ ಜಾತಕವನ್ನು ಮತ್ತು ಪರಿಸ್ಥಿತಿಯನ್ನು ನೋಡಿ ಮಾಡಬೇಕಾಗತ್ತೆ. ಪ್ರಶ್ನೆ ಮಾರ್ಗ ಕೂಡ ಅದಕ್ಕೆ ಬೇಕಾಗತ್ತೆ. ಮಿತ್ರರೇ, ಈ ಹಿಂದೆ ನಾವೊಂದು ಮಾತನ್ನು ಹೇಳಿದೆ, ಅತ್ಯಂತ ವೈಜ್ಞಾನಿಕವಾದ ಒಂದು ಸತ್ಯವನ್ನು ಹೇಳ್ತೇನೆ. ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ ಅವರ ಜೀವನ ಪಾವನವಾಗಲಿ ಅನ್ನುವ ವಾಕ್ಯವನ್ನು ಈ ಹಿಂದೆ ಹೇಳಿದ್ದೇನೆ ನಾನು, ಅದನ್ನು ಈಗ ಹೇಳ್ತಾ ಇದ್ದೇನೆ ಕೇಳಿ. ಮಿತ್ರರೇ, ರಾಷ್ಟ್ರಾಧಿಪತಿಯಾದಂತಹ ಶುಕ್ರನು ಬುಧನ ಜೊತೆ ಮನಃಕಾರಕ ಚಂದ್ರನ ಮನೆಯಲ್ಲಿದ್ದಾನೆ. ಹಾಗಾಗಿ ಇಲ್ಲಿ 8ನೇ ಮನೆಯ ಅಧಿಪತಿಯಾದ ಗುರುವು ರಾಷ್ಟ್ರಾಧಿಪತಿಯ ಜೊತೆಗಿದ್ದಾನೆ. ಈ ವಿಚಾರವನ್ನು ಹೇಳುವಾಗ ಹೇಳಿದೆ, ಈ ಗುರು ಜ್ಞಾನಕಾರಕನಾಗಿ ಶುಕ್ರನ ಜೊತೆ ರಾಷ್ಟ್ರಾಧಿಪತಿಯ ಜೊತೆಗೆ ಬೆರ್ತಿದ್ದಾನೆ. ಅಂದರೆ ನಾವು ಆಡುವ ಮಾತಿದೆಯಲ್ಲ, ಗುರು ವಾಕಾರಕ ಸಂಸ್ಕಾರಕಾರಕನಾಗಿ ಬುಧನೂ ವಾಕಾರಕನಾಗುವುದರಿಂದ ವಾಕಾರಕನ ಮಾತುಕತೆಯ ಸ್ಥಾನದಲ್ಲಿಯೇ ಇರುವುದರಿಂದಾಗಿ ನಿಮ್ಮ ಮಾತು ಅಥವಾ ನಮ್ಮ ನಿಮ್ಮೆಲ್ಲರ ಮಾತು ಇದು ಎಲ್ಲರಿಗೂ ಇದಾಗತ್ತೆ. ಇದು ಹೇಗೆ ಕೆಲಸ ಮಾಡುತ್ತೆ, ಶನೇಶ್ವರನ ಪ್ರಭಾವ ಜೀವನದಲ್ಲಿ ಹೇಗೆ ಬೀಳುತ್ತೆ ಅಂತ ಒಂದು ವಾಕ್ಯ, ಒಂದು ಸ್ವಲ್ಪ ವಿಷಯವನ್ನು ಒಂದು ನಿಮಿಷಗಳ ಕಾಲ ನೋಡೋಣ. ವಿಡಿಯೋ ಸ್ಕಿಪ್ ಮಾಡದೆ ಸರಿಯಾಗಿ ನೋಡಿ. ನೋಡಿ, ಒಂದು ಉದಾಹರಣೆಯನ್ನು ಕೊಡ್ತಾ ಇದ್ದೇನೆ. ಏಕ ಸಂಬಂಧಿ ಜ್ಞಾನಂ ಅಪರ ಸಂಬಂಧಿ ಸ್ಮಾರಕಂ ಅಂತ ಶಾಸ್ತ್ರ ಹೇಳುತ್ತೆ. ಒಂದನ್ನು ನೋಡಿದಾಗ ಅದನ್ನು ನೋಡಿದ ತಕ್ಷಣ ಇನ್ನೊಂದು ನೆನಪಾಗ್ತದೆ. ಇದು ಯಾವುದೋ ಮೊಬೈಲ್ ನೋಡಿದೆ ಇನ್ಯಾವುದೋ ಮೊಬೈಲ್ ನೆನಪಾಗುತ್ತೆ. ಹೀಗೆ ನಮ್ಮಲ್ಲಿ ಸ್ಟೋರ್ ಆಗಿರುವಂತಹ ವಿಷಯಗಳೇನಿದಾವಲ್ಲ ಇವು ಓಪನ್ ಆಗ್ತವೆ. ಯಾವುದನ್ನು ನೋಡೋದ್ರಿಂದ, ಯಾವುದೋ ವಿಷಯವನ್ನು ಕೇಳೋದ್ರಿಂದ, ಯಾವುದೋ ವಿಷಯವನ್ನು ಮಾತಾಡೋದ್ರಿಂದ, ಈ ಶಬ್ದದ ಉಚ್ಚಾರಣೆಯಿಂದ ಕೂಡ ಯಾವುದೋ ರೀತಿಯಾದಂತಹ ಶಬ್ದ ಶ್ರವಣದಿಂದ ನಮಗೆ ಯಾವುದೋ ಎಲ್ಲೋ ನೆನಪಾಗ್ತದೆ. ಅಂದರೆ ನಮ್ಮ ಸ್ಟೋರ್ ಆಗಿರುವಂತಹ ಒಂದು ಫೈಲ್ ಓಪನ್ ಆಗುತ್ತೆ. ಅದೇ ಶನೈಶ್ಚರ ಪೂರ್ವ ಕರ್ಮ ಫಲದಾತ. ಹಾಗಾಗಿ ಶನೈಶ್ಚರನು 7 ಜನ್ಮದ ಫೈಲನ್ನು ಓಪನ್ ಮಾಡಿ ಬಿಡ್ತಾ ಇರ್ತಾನೆ. ನಾವು ಅದಕ್ಕೆ ನಾವು ಇದಕ್ಕೆ ರೆಡಿ ಇದ್ದೀವಿ, ನಾವು ಇದಕ್ಕೆ ರೆಡಿ ಇದ್ದೀವಿ ಅಂಥೇಳಿ ನಾವು ಅಂತಹ ಕ್ರಿಯೆಯನ್ನು ಮಾಡ್ತಾ ಇರ್ತೀವಿ, ಅಂತಹದ್ದನ್ನು ನೋಡ್ತಾ ಇರ್ತೀವಿ, ಅಂಥದ್ದನ್ನು ಕೇಳ್ತಾ ಇರ್ತೀವಿ, ಅಂಥದ್ದನ್ನು ಮಾತನಾಡ್ತಾ ಇರ್ತೀವಿ. ಆಗೇನಾಗುತ್ತೆ, ಅಯ್ಯೋ ನನಗೆ ಯಾವಾಗೂ ತೊಂದರೆ ತೊಂದರೆ, ಯಾವಾಗೂ ದೇವರೇ ನಂಗೆ ಕಷ್ಟ ಕೊಡ್ತಾನೆ, ಇದೇ ರೀತಿಯಾದ ಮಾತನ್ನು ಹೇಳ್ತಾನೆ ಹೇಳ್ತಾನೆ ಇರ್ತೀವಿ. ಆಗ ಶನೇಶ್ವರನು ತಗೋ, ಇದೇ ಕಷ್ಟ ತಗೋ, ನೀನು ಇದೇ ಕಷ್ಟ ತಗೋ ಅಂತ ಹೇಳ್ತಾ ನಮ್ಮ ಫೈಲನ್ನು, ಹಳೆಯ 7 ಜನ್ಮದನ್ನು ಎಲ್ಲ ಕಷ್ಟಗಳನ್ನು ತಂದು ತಂದು ಕೊಡ್ತಾ ಹೋಗ್ತಾನೆ. ಹಾಗಾಗಿ ಕಷ್ಟ ಯಾವತ್ತೂ ಕೂಡ ಕೊನೆ ಆಗೋದಿಲ್ಲ. ಅಂದರೆ ಇದರ ಮಾತಿನ ಅರ್ಥ ಇಲ್ಲಿದೆ ಮಿತ್ರರೇ, ಸರಿಯಾಗಿ ಗಮನಿಸಿ. ಉದಾಹರಣೆಗೆ ಅಷ್ಟಮದ ಅಧಿಪತಿ ಗುರು ಇರೋದ್ರಿಂದ ನಾನು ಸಾಯ್ತೀನಿ, ನೀನು ಸತ್ತೋಗು, ಈ ರೀತಿ ಶಬ್ದಗಳನ್ನು ಹೇಳಿದಾಗ ಏನಾಗತ್ತೆ ಅಂದರೆ, ಉದಾಹರಣೆಯನ್ನು ನೋಡಿ. ಇಲ್ಲಿ ಒಂದು ಗಂಟೆ ಕಾಣ್ತಾ ಇದೆ. ಈ ಗಂಟೆನ ನೋಡೋದ್ರಿಂದ, ಈ ಶಬ್ದವನ್ನು ಕೇಳೋದ್ರಿಂದ ನಿಮಗೆ ನೆನಪಾಯಿತು? ನಿಮಗೆ ಯಾವುದೋ ದೇವಾಲಯಕ್ಕೆ ಹೋದಂತಹ ಅಲ್ಲಿ ಘಂಟಾನಾದ ನೆನಪಾಯಿತು. ನಿಮಗೆ ಯಾವುದೋ ದೇವಾಲಯ ನೆನಪಾಯ್ತು, ಇನ್ನೊಬ್ಬರಿಗೆ ಇನ್ನೊಂದು ಯಾವುದೋ ದೇವಾಲಯ ನೆನಪಾಯಿತು. ನಮಗೆ ನೆನಪಾಯಿತು, ಕಸಾರ್ ದೇವಿ ಗೋಲು ದೇವತಾ ಉತ್ತರಾಂಚಲಿ ಹೋದಾಗ ಅಲ್ಲಿರುವ ಸಾವಿರಾರು ಗಂಟೆಗಳ ಧ್ವನಿಗಳು ಕಂಡು ಕೇಳ್ತು. ಆ ಧ್ವನಿಯ ಶ್ರವಣದಿಂದಲೇ, ಧ್ವನಿ ಶ್ರವಣದಿಂದಲೇ ಆ ಗಂಟೆಯ ಧ್ವನಿ ನೆನಪಾಯಿತು. ಅದೇ ರೀತಿಗೆ ಅಲ್ಲಿ ಸಾವಿರಾರು ಗಂಟೆಗಳನ್ನು ಇಟ್ಟಿರುವುದು ನಮಗೆ ಆ ಒಂದು ಚಿತ್ರಣ ಮನಸ್ಸಿಗೆ ಬಂತು, ಆ ಫೈಲ್ ಓಪನ್ ಆಯಿತು. ಹಾಗೆಯೇ ನಾವೊಂದು ಶಬ್ದವನ್ನು ಮಾತನಾಡ್ತೇವೆ. ಹಾಗಾಗಿ ವೇದಗಳನ್ನು ಹೇಳಬೇಕು, ಶ್ಲೋಕಗಳನ್ನು ಹೇಳಬೇಕು, ದೇವರ ನಾಮವನ್ನು ನಿತ್ಯ ಹೇಳಬೇಕು ಅಂತ ಗುರು ಹಿರಿಯರು ಹೇಳ್ತಾ ಬಂದರು. ಯಾವಾಗ ದೇವರ ನಾಮಗಳನ್ನು ಹೇಳ್ತಾ ಇದ್ದೀವಿ, ಈ 7 ಜನ್ಮದಲ್ಲಿ ಮಾಡಿದ ಪೂಜಾ ಫಲ ಸಿಗಲಿಕ್ಕೆ ಪ್ರಾರಂಭ ಆಗುತ್ತೆ. ಆಗ ಪುಣ್ಯದ ಫಲ ಪ್ರವಹಿಸೋದಕ್ಕೆ ನಾವೇ ಅವಕಾಶ ಮಾಡಿಕೊಡ್ತೇವೆ. ಎಲ್ಲಿ ನಾವು ಸಿಟ್ಟಿನಲ್ಲಿ ಕೆಟ್ಟ ಶಬ್ದವನ್ನು ಹೇಳ್ತೇವಲ್ಲ, ಆಗ ಆ ಕೆಟ್ಟ ಶಬ್ದಕ್ಕೆ ಸಂಬಂಧಪಟ್ಟ ಜ್ಞಾನ ಜಾಸ್ತಿ ಓಪನ್ ಆಗ್ತಾ ಹೋಗುತ್ತಲ್ಲ. ಆವತ್ತ ಜಗಳ, ಅದ್ರ ಹಿಂದ ಜಗಳ, ಹಿಂದಿನ ಜನ್ಮದಲ್ಲ ಜಗಳ, 7 ಜನ್ಮದ ಹಿಂದವರಿಗೆ ಆ ಎಲ್ಲವೂ ಕೂಡ ಓಪನ್ ಆಗ್ತಾ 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 ಅದೇ ನಿರಂತರವಾಗಿ ಪ್ರವಹಿಸ್ತಾ, ಅದಕ್ಕೆ ನಾವು ರೆಡಿ ಇದ್ದೀವಿ, ಅದನ್ನೇ ಅನುಭವಿಸೋದಕ್ಕೆ ನಾವು ರೆಡಿ ಇದ್ದೀವಿ ಅಂತ ಅದೇ ಶಬ್ದವನ್ನು ಮತ್ತೆ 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 ಹೇಳ್ತಾ ಬರ್ತೀವಿ. ಹಾಗಾಗಿ ಅದನ್ನೇ ಅನುಭವಿಸುವಂತಹ ಯೋಗವನ್ನು ನಾವು ಪಡಿತಾ, ಅದೇ ರೋಗವನ್ನು ಪಡಿತಾ ಹೋಗ್ತೀವಿ. ಹಾಗಾಗಿ ಇದೊಂದು ಮನೋರೋಗವಾಗಿ ಪರಿವರ್ತಿತವಾಗ್ತಾ ಹೋಗುತ್ತೆ. ಆದ್ದರಿಂದ ಮನಸ್ಸು ಶಾಂತವಾಗಿರಬೇಕು, ಆನಂದಮಯವಾಗಿರಬೇಕು ಅಂದರೆ ಒಳ್ಳೆಯ ಶಬ್ದದ ಉಚ್ಚಾರಣೆ. ಆ ಒಂದು ಶಬ್ದ ಶ್ರವಣ ಎಲ್ಲೆಲ್ಲಿಯೋ ನೆನಪನ್ನು ಮಾಡ್ತದೆ, ನಮ್ಮೊಳಗಿರುವ ಫೈಲನ್ನು ಓಪನ್ ಮಾಡ್ತದೆ ಅಂತ ಆದಾಗ ನಾವು ಕೂಡ ಉತ್ತಮ ಶಬ್ದದ ಪ್ರಯೋಜನವನ್ನು ಮಾಡಬೇಕು. ಅಂದರೆ ವಾಟ್ಸಪ್ ಕ್ಲಿಕ್ ಮಾಡಿದ ತಕ್ಷಣ ಅಲ್ಲಿ ವಾಟ್ಸಪ್ಪಿನ ಮೆಮೊರಿ ಓಪನ್ ಆಗುತ್ತೆ. ನಮ್ಮ ನಾಲಿಗೆಯಿಂದ ಕ್ಲಿಕ್ ಆದ ತಕ್ಷಣ ಅಲ್ಲೆಲ್ಲ ಈ ಭಗವಂತ ಕೊಟ್ಟ ವ್ಯವಸ್ಥೆ ಅವರಿಗೆ ಹರ್ಟ್ ಆಗುತ್ತೆ, ಒಬ್ಬರಿಗೆ ಖುಷಿ ಆಗುತ್ತೆ, ಒಬ್ಬರಿಗೆ ನೋವಾಗುತ್ತೆ. ಈ ರೀತಿಯಾಗಿ ಈ ಒಂದು ಕ್ಲಿಕ್ ಆಪ್ಷನ್ ಭಗವಂತ ಏನು ಕೊಟ್ಟಿದ್ದಾನಲ್ಲ, ಈ ಕ್ಲಿಕ್ ಆಪ್ಷನ್ ಭಗವಂತನ ನಾಮಸ್ಮರಣೆಯಲ್ಲಿರಬೇಕು. ಆಗ ಪೂರ್ವ ಜನ್ಮದಿಂದ ಮಾಡಿದ ನಮ್ಮ ಕುಲದೇವತಾ ಆರಾಧನೆ ಫಲ ಎಲ್ಲವೂ ಕೂಡ, ಪೂರ್ವಜರು ಮಾಡಿದ ಫಲ ಕೂಡ ನಮಗೆ ದೈವ ಬಲವಾಗಿ ಪರಿಣಮಿಸಿ ನಮ್ಮ ಯೋಗವು ಬದಲಾಗ್ತಾ ಹೋಗುತ್ತೆ. ಇಲ್ಲ ಅಂದರೆ ನಾವು ಕಷ್ಟದ ಹಾದಿಯಲ್ಲೇ ಹೆಜ್ಜೆ ಹೆಜ್ಜೆಗೂ ಹೋಗ್ತಾ ಬರಬೇಕಾಗತ್ತೆ. ಹಾಗಾಗಿ ನಿಮ್ಮ ಈ ಜೀವನ ಸಂಪೂರ್ಣವಾಗಿ ಶುಭಮಯವಾಗಲಿ ಶ್ರಾವಣ ಮಾಸ ಅಂತ ಭಾವಿಸ್ತಾ, ಸುಸಂಸ್ಕಾರಯುಕ್ತರ ಅಂತ ನೀವೆಲ್ಲ ನಿಮ್ಮ ಸಂಸ್ಕಾರಕ್ಕೆ ತಕ್ಕಂತೆ ಕಾಮೆಂಟ್ ಮಾಡ್ತೀರಾ, ಶೇರ್ ಮಾಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ತೀರಾ. ಎಲ್ಲ ವಿಡಿಯೋಗಳನ್ನು ನೋಡಿ ಎಲ್ಲರಿಗೂ ಶೇರ್ ಮಾಡೋ ಮೂಲಕವಾಗಿ ಸಮಾಜದಲ್ಲಿ ಮನೋಬಲ ಹೆಚ್ಚಿಸಿ ಉತ್ತಮ ಸಮಾಜ ನಿರ್ಮಾಣಕ್ಕೆ ನೀವು ಕೂಡ ನಮ್ಮ ಜೊತೆ ಕೈ ಜೋಡಿಸ್ತೀರಾ ಅಂತ ಭಾವಿಸ್ತಾ ಅತ್ಯಂತ ಆತ್ಮೀಯವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.